ಶಾರ್ಜಾ ಎಕ್ಸ್ಪೋ ಸೆಂಟರ್ನಲ್ಲಿ ನಡೆಯುವ ನಲವತ್ತ ಮೂರನೇ ಶಾರ್ಜಾ ಇಂತರ ಅಂತಾರಾಷ್ಟ್ರೀಯ ಪುಸ್ತಕ ಮೇಳದಲ್ಲಿ ಇಲ್ಲಿ ಆ, ಒಂದು ವಿಶೇಷ ಒಂದು ಕುತೂಹಲಕಾರಿ ವಿಷಯವೇನೆಂದರೆ, ಇಲ್ಲಿ ನಾನೀಗ ತೋರಿಸ್ತಿದ್ದೇನೆ ನಿಮಗೆ. ಇದು ಒಂದು ಕುರ್ಆನ್. ಆ, ಕೇರಳದ ಮಲಪ್ಪುರಂನಿಂದ ಆ, ಮೊಹಮ್ಮದ್ ಜಸೀಂ ಫೈಜಿ ಇಲ್ಲಿಗೆ ಬಂದು ಈ ಕುರಾನನ್ನು, ಮೂವತ್ತು ಅಧ್ಯಾಯವಿರುವ ಈ ಕುರಾನನ್ನು ಇಲ್ಲಿ ತಂದು ಇದನ್ನು ಪ್ರದರ್ಶನಕ್ಕಿಟ್ಟಿದ್ದಾರೆ. ಇದು ತ- ತನ್ನ ಕೈಬರಹದಲ್ಲಿ ಬರೆದಂತಹ ಪುಸ್ತಕವಾಗಿದೆ. ಮತ್ತು ಇದರ ಆ, ಮು- ಒಟ್ಟು ಒಟ್ಟು ಕಿಲೋ ಇದು ಆ, ಎರಡು ಕ್ವಿಂಟಾಲ್, ಎರಡು ಇನ್ನೂರು ಕಿಲೋ ಇದೆ. ಮತ್ತು ಸಂಪೂರ್ಣವಾಗಿ ಇದನ್ನು ಕೈಯಲ್ಲಿ ಬರಹ ಕೈ ಬರಹದಲ್ಲಿ ಬರೆದಿದ್ದಾರೆ. ಮಾತ್ರವಲ್ಲ, ಇದರ ಇನ್ನೊಂದು ವಿಶೇಷವೇನೆಂದರೆ, ಇದು ಈಗ ಇಲ್ಲಿಗೆ ಮೂರು ಅಧ್ಯಾಯವನ್ನು ಮಾತ್ರ ಇಲ್ಲಿ ತಂದಿದ್ದಾರೆ. ಏಕೆಂದರೆ ಕೇರಳದಿಂದ ತರಲಿ ಇರುವಂತಹ ಆ ಅಡಚಣೆಯ ಕಾರಣದಿಂದ ಇಲ್ಲಿಗೆ ಮೂರು ಅಧ್ಯಾಯವನ್ನು ಮಾತ್ರ ತಂದಿದ್ದಾರೆ. ಇದರ ಉದ್ದ ಆ, ಒಂದು ಕಿಲೋಮೀಟರ್ ಮತ್ತು ನೂರ ಆರು ಮೀಟರ್ ಉದ್ದವಿದೆ. ಇದು ಇಷ್ಟು ಈ ವಿ- ಕುರಾನ್ನ ವಿಶೇಷತೆ. ಇದಕ್ಕೆ ಇದನ್ನೇ ಎತ್ತರ ಇದು ಮತ್ತು ಗಿನ್ನೆಸ್ ವರ್ಲ್ಡ್ ರೆಕಾರ್ಡಲ್ಲಿ ಕೂಡ ಇದನ್ನೇ ಇದು ಇದಕ್ಕೆ ಇದು ಆ, ಪ್ರವೇಶಿಸಿದೆ.
Guinness World Record.
ಮತ್- ಮತ್ತು ಇದು ಇದಕ್ಕೆ ಆ, ಎರಡು ವರ್ಷದಾಗಿದೆ. ಈ ಮೂವತ್ತು ಮೂವತ್ತು ಅಧ್ಯಾಯವಿರುವ ಈ ಕುರಾನನ್ನು ಬರೆಯಲಿಕ್ಕೆ ಎರಡು ವರ್ಷ ಇವರಿಗೆ ತಗುಲಿದೆ. ಮೊಹಮ್ಮದ್ ಫೈಜಿ, ಆ, ಪೇರು ಮೊಹಮ್ಮದ್ Mohammed Jaseem Faizi ಅವರು ಕೇರಳದಿಂದ ಬಹಳ ಒಂದು ಪ್ರಯತ್ನ, ಬಹಳ ದೊಡ್ಡದಾದ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ.
Muhammad Jaseem Faizy.
ಇವರನ್ನು ಶ್ಲಾಘಿಸಲೇಬೇಕು. ಕಾಂಗ್ರ್ಯಾಚುಲೇಷನ್ നിങ്ങളെ നിങ്ങളെ ഈ പ്രയത്നത്തിന് കേട്ടോ. അപ്പോൾ ഇത് ഗിന്നസ് ബുക്ക് റെക്കോർഡിൽ ഇടപെട്ട് എത്ര സമയമായി?
ആ, അതെ അതെ. ഏകദേശം രണ്ടായിരത്തി ഇരുപത്തിരണ്ടിലാണ്, രണ്ടായിരത്തി ഇരുപത്തിരണ്ട് പതിനെട്ടാം തീയതിയാണ് ഇതിന്റെ അറ്റംപ്റ്റ് നടന്നത്.
ആ, ഓക്കെ ഓക്കെ. അപ്പോൾ ഈ ഗിന്നസ് എപ്പോഴാണ് ഇത് കിട്ടിയത്?
ഇത് കഴിഞ്ഞ അറ്റംപ്റ്റ് അതിനുശേഷം ഒരു വർഷത്തിന് ശേഷമാണ് ഗിന്നസ് റെക്കോർഡ് വരുന്നത്.
ആ, അതിന് ശേ- രണ്ടായിരത്തി അതായത് രണ്ടായിരത്തി
ഇരുപത്തിരണ്ടില് നടന്ന അറ്റംപ്റ്റിന് രണ്ടായിരത്തി ഇരുപത്തി മൂന്നില് ഡിസംബറിലാണ്.
ಎರಡು ಸಾವಿರದ ಇಪ್ಪತ್ತ ಮೂರನೇ ಇಸವಿಯಲ್ಲಿ ಇವರಿಗೆ, ಆ, ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಇವರಿಗೆ ಗಿನ್ನೆಸ್ ರೆಕಾರ್ಡ್ ಸಿಕ್ಕಿದೆ. ಆ, ಇವರಿಗೆ ಒಂದು ಆ, ದೊಡ್ಡ ಸಲ್ಯೂಟ್ ಕೊಡಬೇಕು ಮತ್ತು ಈ ಒಂದು ಪ್ರಯತ್ನಕ್ಕೆ ಅವರನ್ನು ಶ್ಲಾಘಿಸಲೇಬೇಕು. Thank you so much Jaseem Faizy.